ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತಹ ನಾನು ನಿಮ್ಮ ಕನ್ನಡ ಕುವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಇಂಟೀರಿಯರ್ ಇನ್ಫಾರ್ಮೇಷನ್ ಜೊತೆ. ಇಂದಿನ ವಿಡಿಯೋ ಇದೆಯಲ್ಲ, ಇದು ರಿಟೇಲರ್ಗಳಿಗೂ ಹೌದು, ಹೋಲ್ಸೇಲರ್ಗಳಿಗೂ ಹೌದು, ವರ್ಕ್ ಮಾಡಿಸೋರ್ಗೂ ಹೌದು. ಇಂಟೀರಿಯರ್ ವರ್ಕ್ ಮಾಡ್ತಾ ಇರ್ತಾರೆ ಅವರಿಗೆ, ಅಂಗಡಿಯವರಿಗೆ ಆ್ಯಂಡ್ ಇಂಡಿವಿಜುವಲ್ ನಮ್ಮಂತ ಏನು ಸಾಮಾನ್ಯ ಜನ ಇರ್ತಾರೆ, ನಮ್ಮ ಮನೆಗೆ ಒಂದು ಇಂಟೀರಿಯರ್ ಮಾಡಿಸ್ಬೇಕು ಅಂತ ಇರ್ತೀರಾ, ಅಂಥವ್ರಿಗೋಸ್ಕರನೂ ಹೌದು. ಹೌದು ವೀಕ್ಷಕರೇ, ಇವತ್ತು ನಾನಿದ್ದೀನಿ ಬೆಂಗಳೂರಿನ KR ಪುರಮಲ್ಲಿರುವಂತಹ ಅಕ್ಷರ ಇಂಟೀರಿಯರ್ ಅಲ್ಲಿ. ಇಲ್ಲಿ ನಿಮಗೆ ಎಲ್ಲ ರೀತಿಯ ಇಂಟೀರಿಯರ್ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ಸಿಗುತ್ತೆ ವೀಕ್ಷಕರೇ. ಇವಾಗ ಪ್ರಾಡಕ್ಟ್ಗಳನ್ನು ತೋರಿಸೋ ಸಮಯ. ಮೊದಲನೇದಾಗಿ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ವಾಲ್ಗೆ ಮತ್ತೆ ರೂಫಿಂಗಿಗೆ ಎರಡೂ ಕಡೆ ಹಾಕ್ಬೋದಾದಂಥ PVC ಪ್ಯಾನಲ್ಗಳನ್ನು PVC material ಇರುತ್ತೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು 1, 2, 3, 4, ಇದೇನು 4 ವೇರಿಯಂಟ್ ನೋಡ್ತಾ ಇದ್ದೀರಾ, ಇವೆಲ್ಲವೂ ಕೂಡ PVC ಪ್ಯಾನಲ್ಗಳು. ಇಲ್ಲಿ ನಿಮಗೆ ನೋಡಿ, ಇವೆಲ್ಲವೂ ಕೂಡ ಬೇರೆ ಬೇರೆ ರೀತಿಯ ವುಡನ್ ಫಿನಿಶ್ ಅಲ್ಲಿ ಬರ್ತಾ ಇದೆ. ಗ್ರೈನ್ಸ್ ಎಲ್ಲ ನೀವು ನೋಡ್ಬೋದು. ಸ್ವಲ್ಪ ಮುಂದೆ ಬನ್ನಿ, ನಮ್ಗೆ ತೋರಿಸಿ ನಮ್ಮ ವೀಕ್ಷಕರಿಗೆ. ಸೊ ಇದು ಡಾರ್ಕ್ ಕೊಡ್ತಾ ಇದ್ದಾರೆ, ಸೊ ಇಲ್ಲಿ ಟೀಕ್ ಕೊಡ್ತಾ ಇದ್ದಾರೆ, ಇಲ್ಲಿ ರಬ್ಬರ್ ವುಡ್ ಕೊಡ್ತಾ ಇದ್ದಾರೆ, ಇದು ನ್ಯಾಚುರಲ್ ವುಡ್. ಸೊ ಬೇರೆ ಬೇರೆ ರೀತಿ ಗ್ರೈನ್ಸ್ಗಳು ನಿಮಗೆ ಸಿಗುತ್ತೆ ವೀಕ್ಷಕರೇ. ಇದನ್ನ ನೀವು, ಇದು ವಾಟರ್ ಪ್ರೂಫ್ ಕೂಡ ಹೌದು, ಬಟ್ ಆದರೆ ಹೊರಗಡೆ ಹಾಕೋದಕ್ಕೆ ಅಷ್ಟೊಂದು ನಾನು ರೆಕಮೆಂಡ್ ಮಾಡೋದಿಲ್ಲ. ಸೊ ಇದನ್ನ ನೀವು ರೂಫಿಂಗಿಗೆ ಹಾಕೋಬಹುದು. ಏನು false ceiling ಇರುತ್ತಲ್ಲ, ಆ ಥರ false ceiling ಆಗಿ ಯೂಸ್ ಮಾಡ್ಬೋದು. ಆ್ಯಂಡ್ ವಾಲ್ಗಳಿಗೂ ಕೂಡ ಇದನ್ನ ಫಿಕ್ಸ್ ಮಾಡ್ಬೋದು. ಆ್ಯಂಡ್ ಇದಕ್ಕೆ ಫಿಕ್ಸ್ ಮಾಡೋಕೆ ಬೇಕಾದಂತಹ ಪ್ರತಿಯೊಂದು ಮಟೀರಿಯಲ್ಗಳು, ಅದು ಸ್ಕ್ರೂ ಇರ್ಬೋದು, ಚಾನಲ್ಸ್ ಇರ್ಬೋದು, ಪ್ರತಿಯೊಂದು ಕೂಡ ಇಲ್ಲೇ ಸಿಗುತ್ತೆ. ನೀವು ಇಲ್ಲೇ ಬಂದಾಗ ಇದಕ್ಕೆ ಎಷ್ಟು ಸ್ಕ್ರೂ ಬೇಕು, ಪ್ಯಾನಲ್ ಬೇಕು, ಎಲ್ಲವನ್ನ ಕ್ಯಾಲ್ಕುಲೇಟ್ ಮಾಡಿ ಇಲ್ಲಿಂದ ತಗೊಂಡು ಹೋಗ್ಬೋದು. ನಂಬರ್ 1. ಹಾಗಾದ್ರೆ ನಮಗೆ ಇದರಲ್ಲಿ ಯಾವ್ಯಾವ ಸೈಜಸ್ ಸಿಗುತ್ತೆ ವೀಕ್ಷಕರೇ? ಇಲ್ಲಿ ನಿಮಗೆ ಮಲ್ಟಿಪಲ್ ಆಪ್ಷನ್ಸ್ಗಳನ್ನ ಇದೆ ವೀಕ್ಷಕರೇ. 10 ಇಂಚಸ್ಗೆ 10 ಫೀಟು, 12 ಇಂಚಸ್ಗೆ 12 ಫೀಟು, 12 ಇಂಚಸ್ಗೆ 10 ಫೀಟು. ಹೈಟ್ ಹೇಳ್ತಾ ಇದ್ದೀನಿ ನಾನು, ತೋರಿಸಿ ಮೇಲ್ಗಡೆ ತೋರಿಸಿ. ಇದು ಹೈಟ್ ಹೇಳ್ತಾ ಇರುವಂಥದ್ದು. 12 ಫೀಟ್ ಬೇಕಾ ನಿಮಗೆ, 10 ಫೀಟ್ ಬೇಕಾ, 12 ಇಂಚಸ್ ಬೇಕಾ, 10 ಇಂಚಸ್ ಬೇಕಾ, ಎಲ್ಲ ಆಪ್ಷನ್ಸ್ಗಳು ಅವೈಲೇಬಲ್ ಇದೆ. ಆ್ಯಂಡ್ ಇನ್ನೊಂದು ವಿಚಾರ ಏನಂತಂದ್ರೆ, ಒಂದಕ್ಕೊಂದು ಇದು ಲಾಕ್ ಆಗುತ್ತೆ, ಇಂಟರ್ ಲಾಕ್ ಆಗುತ್ತೆ. ಸೊ ಇಂಟರ್ ಲಾಕ್ ಆಗಿದಾಗ, ಸೊ ಒಂದೇ ರೀತಿ ಬಂದಾಗ ನಿಮಗೆ ಒಂದೇ ಸೀಮ್ಲೆಸ್ ಎಕ್ಸ್ಪೀರಿಯನ್ಸ್ ಬರುತ್ತೆ. ಒಂದು ವಾಲ್ಗೆ ಹಾಕಿದ್ರೆ ಅನ್ಕೊಳ್ಳಿ, ಸೀಮ್ಲೆಸ್, ನಿಮ್ಗೆ ಗೊತ್ತೇ ಆಗೋದಿಲ್ಲ ಏನಪ್ಪ ಇದು ಒಂದೇ ಪೀಸ್ ಹಾಕಿದ್ದಾರೆ ಅನ್ಕೊಬೋದು. ನಿಮ್ಮ ವಾಲ್ ಎಷ್ಟು ದುಡ್ದಿರಲಿ, ಇಡೀ TV wall ಹಿಂದ್ಗಡೆ ಇದನ್ನು ಹಾಕ್ಬಿಟ್ರೆ ಇಡೀ TV wall ಒಂದೇ ಲುಕ್ಕಲ್ಲಿ ಕಾಣಿಸುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಇದು ಫಸ್ಟ್ ಮಟೀರಿಯಲ್, ಫಸ್ಟ್ ಚಾಯ್ಸ್ ಅಂತ ಹೇಳ್ಬೋದು. ನಾನು ಕೆಳಗಡೆಯಿಂದ ಮೇಲ್ಗಡೆ ಬರ್ತೀನಿ. ಸೊ ಲೋ ಲೆವೆಲಿಂದ ಹೈ ಲೆವೆಲ್ ಅಂತಾರಲ್ಲ, ಆ ರೀತಿ ಬೇಸಿಕ್ ಪ್ರಾಡಕ್ಟ್ ಇಂದ ಪ್ರೀಮಿಯಂ ಪ್ರಾಡಕ್ಟ್ ಅಂತ ಹೇಳ್ತಾರಲ್ಲ, ಆ ರೀತಿ ವೀಕ್ಷಕರೇ. ಇದನ್ನ ಎಲ್ಲೆಲ್ಲಿ ಯೂಸ್ ಮಾಡ್ಬೋದು? ಸೊ ನಿಮ್ಮ ಬೆಡ್ ಇದೆ, ಬೆಡ್ ಹಿಂದ್ಗಡೆ ಕಂಪ್ಲೀಟ್ ಆಗಿ ಹಾಕ್ಬೋದು, ರೂಫಲ್ಲಿ ಹಾಕೋಬಹುದು, TV unit ಇದೆ, TV ಯೂನಿಟಲ್ಲಿ ಹಾಕಬಹುದು, ಪೂಜಾ ರೂಮ್ ಇದೆ, ಪೂಜಾ ರೂಮಲ್ಲಿ ಹಾಕಬಹುದು, ಎಲ್ಲಿ ಬೇಕಾದರೂ ಕೂಡ ಇದನ್ನ ಇನ್ಸ್ಟಾಲೇಷನ್ ಮಾಡ್ಬೋದು ವೀಕ್ಷಕರೇ. ಎಸ್ಪೆಷಲಿ ಇಂಟೀರಿಯರ್ ಮಾಡೋರಿಗೆ ನಾನು ಇದ್ರ ಬಗ್ಗೆ ಹೇಳಬೇಕಾಗೇ ಇಲ್ಲ, ಅವರಿಗೆಲ್ಲದೂ ಗೊತ್ತಿರುತ್ತೆ. ಸೊ ಇದು ಫಸ್ಟ್ ಒನ್. ಸೊ ಬೇಸಿಕ್ ಅಂತ ಏನು ಹೇಳ್ತಾರೆ, ಸೊ ಇದೊಂದು ಬೇಸಿಕ್ ಮಟೀರಿಯಲ್. ಸೊ ವೀಕ್ಷಕರೇ, ಹಾಗಾದ್ರೆ ಇದರಲ್ಲಿ ಇಲ್ಲೇನೋ 3-4 ಇಟ್ಟಿದ್ದೀನಿ, ಎಷ್ಟು ವೆರೈಟಿ ಸಿಗ್ಬೋದು ಅಂತಂದ್ರೆ ಅಕ್ಷರ ಇಂಟೀರಿಯರ್ ನಿಮಗೆ ಹತ್ತತ್ರ 12 ವೆರೈಟಿಗಳು ಅವೈಲೇಬಲ್ ಇದೆ ವೀಕ್ಷಕರೇ. ವೀಕ್ಷಕರೇ, ಹಾಗಾದ್ರೆ ಬೆಲೆಗಳು ಎಷ್ಟಾಗ್ಬೋದು ನೋಡಿ. ಈ PVC ಪ್ಯಾನಲ್ಗಳನ್ನ ನೀವೇನಾದ್ರೂ ಹೊರಗಡೆ ನಿಮ್ಮ ಮನೆ ಹತ್ರನೇ ಇರುವಂಥ ಅಂಗಡಿಗೆ ಹೋಗಿ ವಿಚಾರಿಸಿ 300-350 ರೂಪಾಯಿ ಒಂದು ಪೀಸ್ಗೆ ಕಮ್ಮಿ ಯಾರು ಕೊಡೋದಿಲ್ಲ. ಆದರೆ ಅಕ್ಷರ ಇಂಟೀರಿಯರ್ಗೆ ಬಂದ್ರೆ ಕೇವಲ ಶಾಕಿಂಗ್ ಪ್ರೈಸ್ ಹೇಳ್ತಾ ಇದ್ದೀನಿ, 200 ರೂಪಾಯಿಗೆ. ಹೌದು ವೀಕ್ಷಕರೇ, ಒಂದು ಪ್ಯಾನಲ್ 200 ರೂಪಾಯಿಗೆ ಸಿಗುತ್ತೆ. ಯಾವುದೇ ಕಲರ್ ಬೇಕಾದರೂ ಕೂಡ ಚೂಸ್ ಮಾಡ್ಬೋದು ವೀಕ್ಷಕರೇ. ಸೊ ವೀಕ್ಷಕರೇ, ನೆಕ್ಸ್ಟ್ ಹೋಗೋಕ್ಕಿಂತ ಮುಂಚೆ ನಾನು ನಿಮಗೊಂದು ಕಿವಿ ಮಾತು ಹೇಳಬೇಕು, ಟಿಪ್ಸ್ ಅಂತಲೂ ಹೇಳ್ಬೋದು. ಸೊ ಇವು ಯಾವುದೇ ರೀತಿ ವಾಲ್ ಪ್ಯಾನಲ್ಗಳನ್ನು ನೀವು ಹಾಕುವಾಗ ಈ ರೀತಿಯ ಕ್ಲಿಪ್ಸ್ಗಳನ್ನು ಯೂಸ್ ಮಾಡಬೇಕು. ತೋರಿಸಿ ಇಲ್ಲಿ ತೋರಿಸಿ ನೋಡಿ, ಈ ರೀತಿಯ ಕ್ಲಿಪ್ಸ್ಗಳನ್ನು ನೀವು ಯೂಸ್ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಗಮ್ ಹಾಕಿ ಹಚ್ಚೋದಕ್ಕೆ ಕೊಡಬೇಡಿ. ಯಾಕಂತಂದ್ರೆ ಒಂದ್ಸತಿ ಇದನ್ನ ಗಮ್ ಹಾಕಿ ಹಚ್ಚಿದ್ರೆ ಅದನ್ನ ಕಿತ್ತಬೇಕಾದ್ರೆ ಎಲ್ಲ ಕಿತ್ಕೊಂಡು ಹೋಗುತ್ತೆ, ಪುಡಿ ಪುಡಿ ಆಗುತ್ತೆ ವೀಕ್ಷಕರೇ. ಸೊ ಈ ರೀತಿ ಕ್ಲಿಪ್ಸ್ಗಳನ್ನು ಯೂಸ್ ಮಾಡಿದ್ರೆ ನೀವು ತೆಗೆಯೋದು ತುಂಬಾನೇ ಈಸಿ. ಸೊ ಈ ರೀತಿ ಕ್ಲಿಪ್ಸ್ಗಳಿರ್ಬೋದು, ಬೋಲ್ಟ್ ನಟ್ಸ್ಗಳು ಎಲ್ಲವೂ ಕೂಡ ಅಕ್ಷರ ಇಂಟೀರಿಯರ್ಲಿ ಸಿಗುತ್ತೆ. ಇವಾಗ PVC ಲೂವರ್ಸ್ಗಳು, ಇದು ಡಬಲ್ ಗ್ರೂ, ಇದು ಸಿಂಗಲ್ ಗ್ರೂ. ಹೌದು ವೀಕ್ಷಕರೇ. ಸೊ ಇದನ್ನ ಎಲ್ಲೆಲ್ಲಿ ಯೂಸ್ ಮಾಡಬಹುದು? ಇದನ್ನು ಕೂಡ ನೀವು ಯಾವುದೇ ರೀತಿಯ ವಾಲ್ಗೆ, ಯಾವುದೇ ರೀತಿಯ ರೂಫ್ಗೆ ಯೂಸ್ ಮಾಡ್ಬೋದು ವೀಕ್ಷಕರೇ. ತುಂಬಾನೇ ಹೈಟ್ ಬರುತ್ತೆ ಇದು, 10-10 ಫೀಟ್ ಬರುತ್ತೆ, ಆರಾಮಾಗಿ ಹಾಕೊಬೋದು. ಒಂದೊಂದು side by side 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 by side ಹಾಕೋಬೋದು. ಆ್ಯಂಡ್ ಇದನ್ನು ಕೂಡ ನೀವು ಯಾವುದೇ ರೀತಿಯ ವಾಲ್ಗಳಿಗೆ ಯೂಸ್ ಮಾಡ್ಬೋದು. ಬಟ್ ಇದನ್ನ ಎಕ್ಸ್ಟೀರಿಯರ್ ಯೂಸ್ ಮಾಡೋದಕ್ಕೆ ರೆಕಮೆಂಡೆಡ್ ಅಲ್ಲ. ಇವು ಯಾವುದೇ ಇರ್ಬೋದು, ಈಗ ಇಷ್ಟು ತೋರಿಸಿದ್ನಲ್ಲ ನಾನು, ಇದ್ಯಾವುದು ಕೂಡ ಎಕ್ಸ್ಟೀರಿಯರ್ ಹಾಕಬೇಡಿ, ಇಂಟೀರಿಯರ್ ಹಾಕಿ. ಸೂರ್ಯನ ಬಿಸಿಲು ಬೀಳ್ತಾ ಬೀಳ್ತಾ ಇದು ಡಲ್ ಆಗೋ ಚಾನ್ಸಸ್ ಇರುತ್ತೆ. ಆದರೆ ಒಳಗಡೆ ಇದ್ದಾಗ ಸೇಫ್ ಆಗಿರುತ್ತೆ, ಲುಕ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನೊಂದು ವಿಚಾರ, ಒಂದಕ್ಕೊಂದು ಇಂಟರ್ಲಾಕ್ ಆಗುತ್ತೆ. ಇದರಲ್ಲೂ ಅಷ್ಟೇ ನಿಮಗೆ ಏನಿಲ್ಲ ಅಂದ್ರೂ ಕೂಡ 6 ಕಲರ್ಗಳು ಅವೈಲೇಬಲ್ ಇದೆ ವೀಕ್ಷಕರೇ. ಸಿಂಗಲ್ ಗ್ರೂದಲ್ಲೂ, ಡಬಲ್ ಗ್ರೂದಲ್ಲೂ ಹೌದು, ಸಿಂಗಲ್ ಗ್ರೂದಲ್ಲೂ ಹೌದು. ಇದರಲ್ಲಿ ನಿಮಗೆ 6 ಕಲರ್ಗಳು ಸಿಗುತ್ತೆ. ಎಲ್ಲ ವುಡನ್ ಸೀರೀಸ್ ಇರ್ಬೋದು, ಪ್ಲೇನ್ ಕಲರ್ಗಳಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ನಿಮಗೆ ಸಿಗುತ್ತೆ ವೀಕ್ಷಕರೇ. ಸೊ ಇದರ ಅಳತೆ ಬೇಕು ಅಂತಂದ್ರೆ ನಿಮಗೆ 1 ಅಡಿಗೆ 10 ಅಡಿ, 1 ಫೀಟ್ ಬೈ 10 ಫೀಟ್. ಇದನ್ನು ಕೂಡ ನಾನು ರೆಕಮೆಂಡ್ ಮಾಡುವಂಥದ್ದು. ಕ್ಲಿಪ್ಸ್ಗಳನ್ನು ಯೂಸ್ ಮಾಡಿ ಫಿಟ್ ಮಾಡಿ, ಯಾವುದೇ ಕಾರಣಕ್ಕೂ ಕೂಡ ಗಮ್ ಹಾಕಕ್ಕೆ ಹೋಗಬೇಡಿ. ಇದನ್ನ ನಾಳೆ ದಿನ ಕಿತ್ತಕ್ಕೋದಾಗ ತುಂಬಾನೇ ತಲೆ ಬಿಸಿ ಆಗುತ್ತೆ, ಡಬಲ್ ವರ್ಕ್ ಅಂತ ಹೇಳ್ಬೋದು. ಕ್ಲಿಪ್ಸ್ಗಳು ಹಾಕಿದ್ರೆ ಇವನ್ ನೀವು ಕೂಡ ಈಸಿಯಾಗಿ ತೆಗಿಬೋದು. ಸೊ ಇದರಲ್ಲೂ ಕೂಡ ಏನಿಲ್ಲ ಅಂದ್ರೂ ಕೂಡ ನಾನು ನಿಮ್ಗೆ ಹೇಳಿದಾಗೆ ಹತ್ತತ್ರ 6 ಕಲರ್ಗಳು ಅವೈಲೇಬಲ್ ಇದೆ. 1 ಫೀಟ್ಗೆ 10 ಫೀಟ್ ಆಪ್ಷನ್ ಇರುವಂಥದ್ದು. ಇದು ನೋಡ್ತಾ ಇದ್ರಲ್ಲ, ಈ ರೀತಿ ಎರಡು ಹಿಂಗ್ ಬರುತ್ತೆ ನೋಡಿ, ಇದು ಡಬಲ್ ಗ್ರೂ ನೋಡಿ, ಹಿಂಗ್ ಬರ್ತಾ ಇದೆಯಲ್ಲ, ಇದು ಸಿಂಗಲ್ ಗ್ರೂ, ಇದು PVC louvres ವೀಕ್ಷಕರೇ. ನೆಕ್ಸ್ಟ್ ಬರ್ತಾ ಇರುವಂಥದ್ದು ಸಿಂಗಲ್ ಗ್ರೂ ಮತ್ತು ಡಬಲ್ ಗ್ರೂ ಲೂವರ್ಸ್ಗಳನ್ನ. ಹೌದು ವೀಕ್ಷಕರೇ, ಇದನ್ನ ಕೂಡ ನೀವು ಮಾರ್ಕೆಟಲ್ಲಿ ಏನಾದ್ರು ತಗೋಬೇಕಂದ್ರೆ ನನಗೆ ಗೊತ್ತು, ನಾನೇ ತುಂಬಾ ಕಡೆ ವಿಡಿಯೋ ಮಾಡಿದ್ದೀನಿ, 600-700 ರೂಪಾಯಿ ಪರ್ ಪೀಸ್ ಕಡಿಮೆ ಯಾರೂ ಕೊಡ್ತಾ ಇಲ್ಲ. ಆದರೆ ಅಕ್ಷರ ಇಂಟೀರಿಯರ್ಗೆ ಬಂದ್ರೆ ಇದು ನಿಮಗೆ ಕೇವಲ 380 ರೂಪಾಯಿಗೆ. ಹೌದು ವೀಕ್ಷಕರೇ, 380 ರೂಪಾಯಿಗೆ ತಗೊಂಡು ಹೋಗ್ಬೋದು ನೀವು. ಒಂದು 10 ಪೀಸ್ ಬೇಕಂದ್ರೆ 3800 ರೂಪಾಯಿಗೆ ತಗೊಂಡು ಹೋಗ್ಬೋದು. ಅದೇ ನೀವೇನಾದ್ರೂ ಹೊರಗಡೆ ತಗೊಂತೀರಿ ಅಂದ್ರೆ ಡಬಲ್ 6000-7000 ರೂಪಾಯಿ ಪೇಮೆಂಟ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಸೊ ವೀಕ್ಷಕರೇ, ನೆಕ್ಸ್ಟ್ ಪ್ಯಾನಲ್ ಬಂದ್ಬಿಟ್ಟು Sofit panels. ಇದನ್ನ Sofit panels ಅಂತ ಹೇಳ್ತಾರೆ. ಇದರ ವಿಶೇಷತೆ ಏನಂತಂದ್ರೆ ಇದು ಫೈರ್ ಪ್ರೂಫ್ ಜೊತೆಲಿ ವಾಟರ್ ಪ್ರೂಫ್. ಇದನ್ನ ನೀವು ಇಂಟೀರಿಯರ್ ಯೂಸ್ ಮಾಡ್ಬೋದು, ಎಕ್ಸ್ಟೀರಿಯರ್ ಯೂಸ್ ಮಾಡ್ಬೋದು. ಅಂಡ್ ಇದನ್ನು ಸ್ಪೆಷಲ್ ಆಗಿ ಇದು ರೂಫಿಂಗ್. ಹೌದು, ಇದು ರೂಫಿಂಗ್ ಮಾತ್ರನೇ. ನೋಡಿ, ಇಲ್ಲಿ ಈ ತರ ಚಾನಲ್ಸ್ ಲಾಕಿಂಗ್ ಸಿಸ್ಟಮ್ ಇರುತ್ತೆ. ಇಲ್ಲಿ ಕಾಣಿಸ್ತಾ ಇರ್ಬೋದಲ್ಲ ನಿಮಗೆ, ಈ ಒಂದಕ್ಕೊಂದು ಇದು ಲಾಕ್ ಆಗುತ್ತೆ, ಇಂಟರ್ಲಾಕ್ ಆಗುತ್ತೆ ವೀಕ್ಷಕರೇ. ಈಗ ಒಂದ್ರ ಮೇಲೆ ಹಿಂಗೆ ಒಂಥರ ಕುಳಿಸ್ಬಿಟ್ಟು ಇದನ್ನ ನೀವು ಆರಾಮವಾಗಿ ಈ ತರ ಇಂಟರ್ಲಾಕ್ ಮಾಡ್ಬೋದು, ಒಂದಕ್ಕೊಂದು ಜಾಯಿನ್ ಆಗಿಬಿಡುತ್ತೆ ಅಂತ ಹೇಳ್ಬೋದು. ಇದನ್ನ ನೀವು ಸ್ಕ್ರೂಗಳ ಮೂಲಕ ಫಿಟ್ ಮಾಡಬೇಕಾಗುತ್ತೆ. ಅಂಡ್ ಇದು ತುಂಬಾನೇ ಫ್ಲೆಕ್ಸಿಬಲ್. ನೋಡಿ, ಇದನ್ನ ಇಷ್ಟು ಬೆಂಡ್ ಆಗುತ್ತೆ ಅಂತಂದ್ರೆ ಇಷ್ಟು ಬೆಂಡ್ ಅಷ್ಟೇ ಅಲ್ಲ, ಇದು ಯಾವುದೇ ರೀತಿಯಲ್ಲೂ ಕೂಡ ನೀವು ಇದನ್ನ ಬೆಂಡ್ ಮಾಡ್ಬೋದು, ಪೂರ್ತಿ ಬೆಂಡ್ ಮಾಡ್ಬೋದು, ಎಷ್ಟು ಬೇಕಾದ್ರೂ ಬೆಂಡ್ ಮಾಡ್ಬೋದು. ಮತ್ತು ವಾಪಸ್ ತೆಗೆದಾಗ ಅದೇ ರೀತಿಲಿ ಇರುತ್ತೆ. ಅಂತಂದ್ರೆ ಏನಾಗುತ್ತೆ ಅಂದ್ರೆ ನಿಮ್ದು ಸ್ಲೋಪ್ ಇದೆ, ಸ್ವಲ್ಪ ಕರ್ವಿ ಇದೆ, ಎಲ್ಲ ಬೇಕಾದ್ರೂ ಕೂಡ ಇದನ್ನ ಫಿಟ್ ಮಾಡ್ಬೋದು ವೀಕ್ಷಕರೇ. ಜೊತೆಯಲ್ಲಿ ತುಂಬಾ ಫ್ಲೆಕ್ಸಿಬಲ್ ಇರೋದ್ರಿಂದ ಬಾಳಿಕೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಮಟೀರಿಯಲ್ ಬಾಳಿಕೆ ತುಂಬಾನೇ ಚೆನ್ನಾಗಿರುತ್ತೆ. ಇದು ತುಂಬಾನೇ ರೆಕಮೆಂಡೆಡ್. ನಾನು ಕೂಡ ನಿಮ್ಗೆ ರೆಕಮೆಂಡ್ ಮಾಡ್ತೀನಿ. ನಿಮ್ಮ ಮನೆ ಹೊರಗಡೆ ಎಕ್ಸ್ಟೀರಿಯರ್ಗೆ ಹಾಕಿದ್ರು ಕೂಡ ವರ್ಷನೂ ವರ್ಷ ಬಾಳಿಕೆ ಬರುತ್ತೆ. ಮಳೆ ಏನಾದ್ರೂ ಬರಲಿ, ಎಷ್ಟಾದ್ರೂ ಬಿಸಿಲು ಬರಲಿ, ತಡೆಯುವಂತಹ ಶಕ್ತಿ ಈ ಸೋಪಿಟ್ಗಿದೆ ವೀಕ್ಷಕರೇ. Sofit panels ಅಂತ ಹೇಳ್ತಾರೆ. ಅಂಡ್ ಇದರ ಸೈಜ್ ಬಂದ್ಬಿಟ್ಟು ಅಗಲ 1 ಅಡಿ, ಎತ್ತರ ಬಂದ್ಬಿಟ್ಟು 9.5 ಅಡಿ, ಒಂದಡಿಗೆ 9.5 ಅಡಿ. ಸೊ 1 feet by 9.5 feet ಇದು ಬರುವಂಥದ್ದು. ಇದನ್ನ ಸೋಪಿಟ್ ಪ್ಯಾನಲ್ ಅಂತ ಯೂಸ್ ಮಾಡ್ತಾರೆ, ಓನ್ಲಿ ಸೀಲಿಂಗಿಗೆ ಯೂಸ್ ಮಾಡುವಂಥದ್ದು. ಇನ್ನು ಇದರಲ್ಲಿ ಯಾವ್ಯಾವ ಕಲರ್ ಸಿಗ್ಬೋದು? ಇದರಲ್ಲೂ ಕೂಡ ನಿಮಗೆ 5 ಕಲರ್ ಆಪ್ಷನ್ಸ್ ಇದೆ. ಬೇರೆ ಬೇರೆ ರೀತಿಯ ವುಡನ್ ಫಿನಿಶಸ್ಗಳು ಅವೈಲೇಬಲ್ ಇದೆ ವೀಕ್ಷಕರೇ. ರಬ್ಬರ್ ವುಡ್ ಬೇಕಾ, ನ್ಯಾಚುರಲ್ ವುಡ್, ಟೀಕ್ ವುಡ್, ಇಲ್ಲಿ ನೋಡಿ ಇದು ರೋಸ್ ವುಡ್, ಎಲ್ಲ ರೀತಿಯ ಫಿನಿಶಸ್ಗಳು ಕೂಡ ಇದರಲ್ಲಿ ಅವೈಲೇಬಲ್ ಇದೆ ವೀಕ್ಷಕರೇ. ಸೊ ನೆಕ್ಸ್ಟ್ ಬರ್ತಾ ಇರೋದು ತುಂಬಾ ಫೇಮಸ್ ಆಗಿರುವಂತಹ ಸೋಫಿಟ್ ಪ್ಯಾನಲ್ಗಳು. ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಕಂಪನಿಗಳು ಕೂಡ ಈ ರೀತಿ ಪ್ಯಾನಲ್ಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ, ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದಾರೆ. ಸೊ ನೀವೇನಾದ್ರೂ ಇದನ್ನೆಲ್ಲ ತಗೊಂಡೋಗಿ ಹೋಗ್ತೀರಾ ಅಂತಂದ್ರೆ 1000 ರೂಪಾಯಿ ಕಡಿಮೆ ಅಂತೂ ಯಾರು ಕೊಡಕ್ಕೆ ಸಾಧ್ಯನೇ ಇಲ್ಲ. ನಾನೇ ಖುದ್ದಾಗಿ ಚೆಕ್ ಮಾಡಿದ್ದೀನಿ. ಮಾರ್ಕೆಟಲ್ಲಿ ಇರುವಂತಹ ಅನೇಕ ಕಂಪನಿಗಳವರು 900, 1000, 1100 ರೂಪಾಯಿಗೆಲ್ಲ ಈ ಇಡೀ ಕಂಪ್ಲೀಟ್ ಪ್ಯಾನಲ್ ಅನ್ನ ಸೇಲ್ ಮಾಡ್ತಾ ಇದ್ದಾರೆ. ಆದರೆ same quality, same durability, same life ನಿಮಗೆ ಇಲ್ಲಿ ಸಿಗ್ತಾ ಇರುವಂಥದ್ದು 720 ರೂಪಾಯಿಂದ ಪ್ರಾರಂಭ ವೀಕ್ಷಕರೇ. ಆ ರೇಟಿಂದ ಸ್ಟಾರ್ಟ್ ಆಗುತ್ತೆ. ಬೇರೆ ಬೇರೆ ವೆರೈಟಿಗೆ ಬೇರೆ ಬೇರೆ ರೇಟ್ಗಳು ಇರುತ್ತೆ ವೀಕ್ಷಕರೇ. ಸೊ ಒಂದು ಒಳ್ಳೆ ಬೆಲೆಯಲ್ಲಿ ಇಲ್ಲಿ ನಿಮ್ಗೆ ಸಿಗ್ತಾ ಇದೆ. ಸೊ ವೀಕ್ಷಕರೇ, ಫೈನಲ್ ಆಗಿ ಬರ್ತಾ ಇರುವಂಥದ್ದು ರಾಪ್ಟರ್ಸ್. ಇದನ್ನ ರಾಪ್ಟರ್ಸ್ ಅಂತ ಕರೀತಾರೆ. ಇದನ್ನ ನನ್ನ ಅನೇಕ ವಿಡಿಯೋಗಳಲ್ಲಿ ನೋಡಿರ್ತಾರೆ ನೀವು. ಅನೇಕ ನಾನು ಏನು ಇಂಟೀರಿಯರ್ ಎಲ್ಲ ಮಾಡಿರ್ತೀವಿ, ಆ ಎಲ್ಲ ಇಂಟೀರಿಯರ್ಗಳಲ್ಲೂ ನೀವು ನೋಡಿರ್ಬೋದು. ಆಲ್ಮೋಸ್ಟ್ ಟಿವಿ ಬ್ಯಾಕ್ಗ್ರೌಂಡ್ ಇರ್ಬೋದು, ಒಂದು ಸ್ಪೆಷಲ್ ವಾಲ್ ಹೈಲೈಟ್ ಮಾಡ್ತಾ ಇದ್ದೀರಾ, ಅಂಡ್ ಏನು ಬೆಡ್ ಇರುತ್ತೆ, ಬೆಡ್ ಬ್ಯಾಕ್ಗ್ರೌಂಡ್ ಇರ್ಬೋದು, ಅಲ್ಲೆಲ್ಲ ನೋಡಿದ್ರೆ. ಅಂಡ್ ಇವಾಗ ಇವಾಗ ನೀವು ನೋಡಿರೋ ಪ್ರಕಾರ ರೂಫಲ್ಲೂ ಕೂಡ ಇದನ್ನ ಯೂಸ್ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಅಂಡ್ ಇದನ್ನು ಕೂಡ ನೀವು ನಾನು ಅವಾಗಲೇ ತೋರಿಸಿದ್ನಲ್ಲ, ಕ್ಲಿಪ್ಗಳ ಮೂಲಕ ನೀವು ಇದನ್ನ ಫಿಕ್ಸಸ್ ಮಾಡಬಹುದು. ಸೊ ಇದಕ್ಕೂ ಕೂಡ ಗಮ್ ಹಾಕೋ ಅವಶ್ಯಕತೆ ಇಲ್ಲ. ನಾನು ಹೇಳ್ತಾ ಇದ್ದೀನಲ್ವಾ, ಯಾವುದಕ್ಕೂ ಕೂಡ ಗಮ್ ಹಾಕೋಕೆ ಹೋಗ್ಬೇಡಿ. ಸ್ಕ್ರೂಸ್ ಇರ್ಬೋದು, ಕ್ಲಿಪ್ಗಳಿರ್ತವೆ, ಆ ಕ್ಲಿಪ್ಗಳ ಮೂಲಕ ಇದನ್ನ ಫಿಟ್ಟಿಂಗ್ ಮಾಡಿದ್ರೆ ನಾಳೆ ದಿನ ನಿಮ್ಗೆ ಬೇಜಾರಾಗುತ್ತೆ. ಒಂದು 10 ವರ್ಷ ಆಯ್ತು ಅನ್ಕೊಳ್ಳಿ, ಬೇಜಾರಾಗುತ್ತೆ, ತೆಗಿಬೇಕು. ಅವಾಗ ರಾಮಾಯಣ ಇಲ್ಲ ವೀಕ್ಷಕರೇ, ನೀವೇ ಆರಾಮಾಗಿ ತೆಗಿಬೋದು, ಆರಾಮಾಗಿ ಇದನ್ನ ರೀಪ್ಲೇಸ್ಮೆಂಟ್ ಮಾಡ್ಬೋದು. ಬೇರೆ ಬೇರೆ ಕಲರ್ಗಳನ್ನ ನೀವು ಇಲ್ಲಿ ಇನ್ಸ್ಟಾಲ್ ಮಾಡ್ಬೋದು ವೀಕ್ಷಕರೇ. ಇದನ್ನ ರ್ಯಾಪ್ಟರ್ಸ್ ಅಂತ ಹೇಳ್ತಾರೆ. ಇದರಲ್ಲೂ ಕೂಡ ನಿಮಗೆ ಮಲ್ಟಿಪಲ್ ಕಲರ್ಸ್ಗಳಿರ್ಬೋದು, ಆಪ್ಷನ್ಸ್ ಅವೈಲೇಬಲ್ ಇದೆ. ಅಂಡ್ ಇದರ ಸೈಜ್ ಬಂದ್ಬಿಟ್ಟು 6.5 ಇಂಚ್ಗೆ 9.5 ಅಡಿ. ನೋಡಿ, ಇದು ಅಗಲ 6.5 ಇಂಚು, ಹೈಟ್ ತೋರಿಸಿ 9.5 ತೋರಿಸಿ, ಮೇಲ್ಗಡೆ ತೋರಿಸಿ, ಕಂಪ್ಲೀಟ್ ಆಗಿ 9.5 ಒಂದೊಂದು ಪೀಸ್ ಬರುತ್ತೆ ಇದು. ಓಕೆ, ಸೊ ಇದು ಬಂದ್ಬಿಟ್ಟು WPC material ಆಗಿರೋದ್ರಿಂದ ವಾಟರ್ ಪ್ರೂಫ್ ಇದು. ಬಾತ್ರೂಮ್ ಹೊರಗಡೆ ಏನಾದರೂ ಹಾಕ್ತೀರಾ, ಹಾಕ್ಬೋದು, ಏನು ತೊಂದರೆನೇ ಇಲ್ಲ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ, ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು. ಮಾಯಿಶ್ಚರ್ ರೆಸಿಸ್ಟೆಂಟ್ ಅಂತ ಹೇಳ್ಬೋದು ವೀಕ್ಷಕರೇ. ಆದ್ರೆ ನಾನು ಹೇಳ್ತೀನಿ, ಇದನ್ನ ಹೊರಗಡೆ ಯೂಸ್ ಮಾಡಕ್ಕೆ ಹೋಗ್ಬೇಡಿ, ಎಕ್ಸ್ಟೀರಿಯರ್ಗೆ ಇದು ಹೇಳಿರುವಂಥದ್ದಲ್ಲ. ಸೊ ಇದೇನಿದ್ರು ಕೂಡ ಒಳಗಡೆ ಯೂಸ್ ಮಾಡುವಂಥದ್ದು. ಸೊ ಇದರಲ್ಲೂ ಕೂಡ ನಿಮಗೆ 8 ಕಲರ್ ಆಪ್ಷನ್ಸ್ ಅಕ್ಷರ ಇಂಟೀರಿಯರ್ ಸಿಗುತ್ತೆ, ಸ್ಟಾಕ್ ಕೂಡ ಸಿಗುತ್ತೆ. ಸ್ಟಾಕ್ ಕೂಡ ತೋರಿಸ್ಕೊಂಡ್ ಬರ್ತೀನಿ ನಾನು ನಿಮಗೆ. 8 ಕಲರ್ ಆಪ್ಷನ್ಸ್ಗಳಿದೆ, ಸ್ಟಾಕ್ಗಳು ತುಂಬಿಕೊಂಡಿದೆ ವೀಕ್ಷಕರೇ. ಸೊ ಇದನ್ನು ಕೂಡ ನೀವು ಇವರಿಂದ ಪರ್ಚೇಸಸ್ ಮಾಡ್ಬೋದು ವೀಕ್ಷಕರೇ. ನೆಕ್ಸ್ಟ್ ಬರ್ತಾ ಇರುವಂಥದ್ದು WPC ರ್ಯಾಪ್ಟರ್ಸ್ಗಳು. ನೀವು ಇಲ್ಲಿ ನೋಡ್ತಾ ಇರ್ಬೋದು, WPC ರ್ಯಾಪ್ಟರ್ಸ್ಗಳು ತುಂಬಾನೇ ಫೇಮಸ್. ಆಕ್ಚುಲಿ ನೀವು ಕೆಲವೊಂದ್ ಕಡೆ ಹೋಗಿ ಆಲ್ರೆಡಿ ಖರೀದಿ ಮಾಡಿರ್ತೀರಾ ಅಂಡ್ ವಿಚಾರಿಸಿ ಕೂಡ ಇರ್ತೀರಾ. ಇದು ನಿಮಗೆ ಆಲ್ಮೋಸ್ಟ್ 700-800 ಮಾರ್ಕೆಟ್ ಪ್ರೈಸ್ ಇದೆ. ತಗೊಂಡು ಬಂದಿರೋರು ಇದ್ದಾರೆ ತುಂಬಾ ಜನ. ಆದರೆ ನೀವು ಅಕ್ಷರ ಇಂಟೀರಿಯರ್ ಬಂದಾಗ ನೋಡಿ ಎಷ್ಟೊಂದು ವೆರೈಟಿಗಳಿದೆ, ಕ್ವಾಲಿಟಿ ಇದೆ. ಸೇಮ್ ಹೊರಗಡೆ ಏನು ಸಿಗ್ತದೆ ಅದಕ್ಕೂ ಕೂಡ ಒಳ್ಳೆ ಕ್ವಾಲಿಟಿನಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಇದರ ಬೆಲೆ ಕೂಡ ನಿಮಗೆ 380 ರೂಪಾಯಿಂದ ಪ್ರಾರಂಭವಾಗುತ್ತೆ ವೀಕ್ಷಕರೇ. ಇಲ್ಲೂ ಕೂಡ ಬೆಸ್ಟ್ ಸೇವಿಂಗ್ಸ್ ಇಲ್ಲಿ ದೊರಕತ್ತೆ ಅಂತ ಹೇಳ್ಬೋದು. ಸೊ ವೀಕ್ಷಕರೇ, ನೆಕ್ಸ್ಟ್ ಬರ್ತಾ ಇರೋದು ಜಿಪ್ಸಮ್ ಬೋರ್ಡ್. ಮೇಡಮ್ ಹೇಳಿದ್ರು ನಿಮಗೆ 3 ರಿಂದ 4 ಬೇರೆ ಬೇರೆ ಕಂಪನಿಗಳಿದೆ. ನಾನು ನಿಮಗೆ ಇಲ್ಲಿ ಜಿಪ್ರಾಕ್, ಸೆಂಟ್ ಗೋಬೆನ್ ಗೊತ್ತಲ್ಲ ಪ್ರತಿಯೊಬ್ಬರಿಗೂ ಕೂಡ, ಅವರ ಜಿಪ್ರಾಕ್ ಕಂಪನಿಯ ಜಿಪ್ಸಮ್ ಬೋರ್ಡ್ಗಳನ್ನು ತೋರಿಸ್ತಾ ಇದ್ದೀನಿ. 6 feet by 4 feet, 6 by 4, 6 ಅಡಿಗೆ 4 ಅಡಿಗೆ ಸಿಗುವಂಥದ್ದು. 12.5 mm ಥಿಕ್ನೆಸ್ ಬರುತ್ತೆ. ಇದನ್ನ ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ ಅಂದ್ರೆ false ceiling ಗಳನ್ನ ಮಾಡೋದಕ್ಕೆ, ಪಾರ್ಟಿಷನ್ಸ್ ಗಳನ್ನ ಮಾಡೋದಕ್ಕೆ ಇದನ್ನ ಯೂಸ್ ಮಾಡ್ತಾರೆ ವೀಕ್ಷಕರೇ. ಇದು ಕೂಡ ಇಲ್ಲಿ ಬೆಸ್ಟ್ ಪ್ರೈಸ್ ಅಲ್ಲಿ ಸಿಗುತ್ತೆ. ಅಷ್ಟೇ ಅಲ್ಲ, ಇದನ್ನ ಫಿಟ್ ಮಾಡಬೇಕಾದ್ರೆ ನಿಮಗೆ ಚಾನಲ್ಗಳು ಬೇಕಾಗುತ್ತೆ, ಬೇರೆ ಬೇರೆ ಸ್ಕ್ರೂಸ್ಗಳು ಬೇಕಾಗುತ್ತೆ.
ಏನ್ ಬೇಕಾದ್ರೂ ಕೂಡ ಒನ್ ಸ್ಟಾಪ್ ಸೊಲ್ಯೂಷನ್ ಅಂತ ಹೇಳ್ಬೋದು. ನೀವೇನಾದ್ರೂ ಇಂಟೀರಿಯರ್ ಮಾಡ್ತಾ ಇದ್ರೆ ಇಲ್ಲಿ ಬಂದ್ಬಿಟ್ರೆ ಎಲ್ಲ ಸಿಕ್ಬಿಡುತ್ತೆ, ಜೊತೆಯಲ್ಲಿ ಎಲ್ಲ ಲೋಡ್ ಮಾಡ್ಕೊಂಡು ತಗೊಂಡು ಹೋಗ್ಬಿಡ್ಬೋದು ವೀಕ್ಷಕರೇ. ಇವಾಗ ಬೆಲೆಗಳ ಬಗ್ಗೆ ಯೋಚನೆ ಮಾಡ್ತಿರ್ತೀರಾ, ಒಂದು ಒಳ್ಳೆ ಪ್ರೈಸ್ ಅನ್ನ ನಾನು ಹೇಳ್ತೀನಿ ಬನ್ನಿ ವೀಕ್ಷಕರೇ. ಅಲ್ಲೆಲ್ಲ ಪ್ರೈಸ್ ಎಲ್ಲ ಕೇಳಿದ್ರಲ್ವಾ, ಫೈನಲ್ ಆಗಿ ಇದರ ಪ್ರೈಸ್ ಇದು 470 ರೂಪಾಯಿ ಪರ್ ಶೀಟ್. ಓಕೆ, ಇಡೀ ಶೀಟೇ 470 ರೂಪಾಯಿ. ಹೊರಗಡೆ ನೀವೇನಾದ್ರೂ ತಗೊಂತೀರಾ ಅಂದ್ರೆ ನಿಮಗೆ 490 ರೂಪಾಯಿ ಅಂತೂ ಗ್ಯಾರಂಟಿ. 470 ರುಪೀಸ್ ಇಲ್ಲಿದೆ. ಮಾರ್ಕೆಟಲ್ಲಿ ಡೆಫಿನೆಟ್ಲಿ 490 ರುಪೀಸ್ ಅಂತೂ ಇದ್ದೇ ಇರುತ್ತೆ. ಒಂದೊಂದು ಶೀಟ್ ಮೇಲೂ ಕೂಡ ನಿಮಗೆ 20 ರೂಪಾಯಿ ಡಿಫ್ರೆನ್ಸ್ ಬರುತ್ತೆ. 20 ರೂಪಾಯಿನೂ ಕೂಡ ಚಿಕ್ಕ ಅಮೌಂಟ್ ಅಲ್ಲ. ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ಈ ತರ ಪ್ಯಾನಲ್ಗಳನ್ನ ತುಂಬಾ ಲಾಟ್ ಲಾಟಲ್ಲಿ ತಗೊಂಡೋಗಲಾಗುತ್ತೆ. ಏನು ರಾಶಿ ರಾಶಿ ಆಗಿರ್ತಾರೆ, ರಾಶಿ ರಾಶಿ ತಗೊಂಡೋಗಲಾಗುತ್ತೆ. ಆವಾಗ ನಿಮಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಸಿಗುತ್ತೆ ವೀಕ್ಷಕರೇ. ಸೊ ವೀಕ್ಷಕರೇ, ನೆಕ್ಸ್ಟ್ ಬರ್ತಾ ಇರೋಂಥದ್ದು ಸಿಮೆಂಟ್ ಬೋರ್ಡ್ಗಳು. ಅಲ್ಲಿ ಜಿಪ್ಸಮ್ ಬೋರ್ಡ್ ನೋಡಿದ್ರಲ್ವಾ, ನಮ್ಗೆ ಅದಕ್ಕಿಂತ ಗಟ್ಟಿಯಾಗಿರ್ಬೇಕು. ಸೊ ನಮಗೆ ಎಕ್ಸ್ಟೀರಿಯರ್ ಕೂಡ ಯೂಸ್ ಮಾಡಬೇಕು ಅಂತಂದ್ರೆ ಸಿಮೆಂಟ್ ಬೋರ್ಡ್ಗಳನ್ನ ಯೂಸ್ ಮಾಡಬಹುದು. ಬೈಸನ್ ಬೋರ್ಡ್ ಅಂತ ಕೇಳಿರ್ತೀರ ನೀವು. ಆಲ್ಮೋಸ್ಟ್ ಬೈಸನ್ ಬೋರ್ಡ್ಗೆ ಕಂಪೇರ್ ಮಾಡುವಂತಹ ಬೋರ್ಡ್ ಅನ್ನ ಸಿಮೆಂಟ್ ಬೋರ್ಡ್ ಅಂತ ಹೇಳ್ತಾರೆ. 6 ಅಡಿಗೆ 4 ಅಡಿ, 6x4 ಇದು ಕೂಡ ಬರ್ತಾ ಇರುವಂತದ್ದು. ಅಂಡ್ ಇದನ್ನ ಎಕ್ಸ್ಟೀರಿಯರ್ ಕೂಡ ಯೂಸ್ ಮಾಡಬಹುದು ವೀಕ್ಷಕರೇ. ಇದು ಕೂಡ ಅಕ್ಷರ ಇಂಟೀರಿಯರ್ ಅಲ್ಲಿ ಹೋಲ್ಸೇಲ್ ದರದಲ್ಲಿ ಸಿಗುತ್ತೆ ವೀಕ್ಷಕರೇ. ಹಾಗಾದ್ರೆ ಸಿಮೆಂಟ್ ಬೋರ್ಡ್ಗಳ ಬೆಲೆ ಎಷ್ಟಾಗುತ್ತೆ? ಇದರ ಬೆಲೆ ಸೊ ಇದು 8 mm ಥಿಕ್ನೆಸ್ ಇರುತ್ತೆ, 6x4 530 ರೂಪಾಯಿ. ನೀವೇನಾದ್ರೂ ಇದನ್ನ ಹೊರಗಡೆ ತಗೊಳಕ್ ಹೋಗ್ತೀರಾ ಅಂತಂದ್ರೆ 600 ರೂಪಾಯಿ ಕಮ್ಮಿ ಯಾರು ಕೊಡಲ್ಲ. 70 ರೂಪಾಯಿ ಉಳಿತಾಯ ಇಲ್ಲಿದೆ ವೀಕ್ಷಕರೇ. ವೀಕ್ಷಕರೇ, ಅಕ್ಷರ ಇಂಟೀರಿಯರ್ನ ಏನು ಈ ವೇರ್ ಹೌಸ್ ಇದೆ, ನೀವು ನೋಡ್ತಾ ಇರ್ಬೋದು. ಕಂಪ್ಲೀಟ್ ಆಗಿ ತುಂಬಿಸಿ ತುಂಬಿಸಿ ಇಟ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಸ್ಟಾಕ್ಗಳು ಅನ್ಲಿಮಿಟೆಡ್ ಇದೆ. ಸೊ ನೀವು ಹೋಲ್ಸೇಲರ್ ಆಗಿರಿ, ಡೀಲರ್ ಆಗಿರಿ, ಅಥವಾ ರಿಟೇಲಲ್ಲಿ ಇರಲಿ, ಅಥವಾ ನಿಮ್ಮದೇ ಆದಂಥ ಒಂದು ಇಂಟೀರಿಯರ್ ಮಾಡ್ತಾ ಇದ್ರ ಇಲ್ಲಿ ಬರ್ಬೋದು, ಸ್ಟಾಕ್ ಅನ್ನು ನೋಡ್ಬೋದು. ನೋಡಿ, ಇಲ್ಲಿ ಕಂಪ್ಲೀಟ್ ಆಗಿ ಚಾನಲ್ಸ್ಗಳು ಸಿಗ್ತಾ ಇದೆ. ಯಾವುದೇ ರೀತಿಯ ಚಾನಲ್ ಇರಲಿ, ಯಾವುದೇ ರೀತಿಯ ಸೈಜಸ್ ಇರಲಿ, false ceiling ಮಾಡೋರಿಗೆ ತುಂಬಾನೇ ಬೇಕಾಗುತ್ತೆ ಇದು. ಇವೆಲ್ಲವೂ ಸಿಗುತ್ತೆ ಅಂತ ಹೇಳ್ಬೋದು. ಈ ಕಡೆ ಎಲ್ಲ ಬಂದ್ರೆ ಕಂಪ್ಲೀಟ್ ಆಗಿ ರ್ಯಾಪ್ಟರ್ಸ್ಗಳನ್ನು ಕೂಡ ನೀವು ನೋಡ್ಬೋದು. ಇದನ್ನು ಕೂಡ ತುಂಬಿಸಿ ತುಂಬಿಸಿ ಇಟ್ಬಿಟ್ಟಿದ್ದಾರೆ. ಇವೆಲ್ಲವೂ ಕೂಡ ಸ್ಟಾಕ್ ವೀಕ್ಷಕರೇ. ಬನ್ನಿ, ಇನ್ನೂ ಇದೆ ಇಲ್ಲೆಲ್ಲ ನೋಡಿ. ಸೊ ಇವೆಲ್ಲ ನೋಡ್ಬೋದು, ಇವೆಲ್ಲ ಬೀಡಿಂಗ್ಸ್ಗಳು, ಬೇರೆ ಬೇರೆ ರೀತಿ ಬೀಡಿಂಗ್ಸ್ಗಳು ಇಲ್ಲಿ ಜೋಡಿಸಿಬಿಟ್ಟಿದ್ದಾರೆ. ಸೊ ಇಲ್ಲಿ ನಾನು ಆವಾಗಲೇ ನಿಮಗೆಲ್ಲ ಜೋಡಿಸಿಟ್ಟಿದ್ದೆ, ತೋರಿಸಿದ್ದೆ. ಸೊ ಎಲ್ಲ ರೀತಿಯ ಪ್ಯಾನಲ್ಸ್ಗಳಿರ್ಬೋದು, PVC ಪ್ಯಾನಲ್ಸ್ಗಳಿರ್ಬೋದು, ರ್ಯಾಪ್ಟರ್ಸ್ಗಳಿರ್ಬೋದು, ಲೂವರ್ಸ್ಗಳಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಸ್ಟಾಕ್ಸ್ಗಳಿದೆ. ಇವೆಲ್ಲ ಸೋಪಿಟ್ ಪ್ಯಾನಲ್ಸ್ಗಳು. ಇಲ್ಲೂ ಅಷ್ಟೇ ನೋಡಿ, ಈ ಥರ ಕಂಪ್ಲೀಟ್ ಆಗಿ ಸ್ಟಾಕ್ಸ್ಗಳ ರಾಶಿನೇ ಇದೆ ಅಂತ ಹೇಳ್ಬೋದು. ಇದು ನಾನು ಹೇಳಿದ್ನಲ್ವಾ, ತುಂಬಾನೇ ಫ್ಲೆಕ್ಸಿಬಲ್, ಯಾವ ಥರ ಬೇಕಾದ್ರೂ ನೀವು ಇದು ಮಾಡಿ, ಅಷ್ಟು ತುಂಬ ಚೆನ್ನಾಗಿದೆ. ಬಿಡಿ, ಬೆಂಡ್ ಮಾಡಿ, ಏನು ತೊಂದರೆ ಇಲ್ಲ. ಸೋಪಿಟ್ ಪ್ಯಾನಲ್ಗಳದ್ದು ಅಷ್ಟೇ. ಇಲ್ಲೇನು ನೀವು ಕಂಪ್ಲೀಟ್ ಆಗಿ ಸ್ಟಾಕ್ಸ್ ನೋಡ್ತಾ ಇದ್ದೀರಾ, ಇವೆಲ್ಲವೂ ಕೂಡ ಸೋಪಿಟ್ ಪ್ಯಾನಲ್ನ ಕಂಪ್ಲೀಟ್ ಸ್ಟಾಕ್ ಅಂತ ಹೇಳ್ಬೋದು. ಇನ್ನ ಬನ್ನಿ, ಇನ್ನ ಇದೆ, ಬನ್ನಿ ತೋರಿಸ್ತೀನಿ. ಸೊ ಇವಿಷ್ಟೇ ಅಲ್ಲ, ಮೇನ್ ಆಗಿ ಬರುವಂಥದ್ದು PVC ಪ್ಯಾನಲ್ಗಳು. ನಾನು ಸ್ಟಾರ್ಟಿಂಗ್ ತೋರಿಸ್ದಲ್ಲ, ಜಸ್ಟ್ 200 ರೂಪಾಯಿ, 200 ರುಪೀಸ್ ಬೇಕಾ ನಿಮಗೆ? ಬನ್ನಿ, ಅದನ್ನು ಕೂಡ ತೊಗೊಂಡು ಹೋಗ್ಬೋದು. ಇದು ಡಬಲ್ ಗ್ರೂ ಲೋವರ್ಸ್ಗಳು. ಇದಿಷ್ಟೇ ಅಲ್ಲ, PVC ಪ್ಯಾನಲ್ಗಳು ತೋರಿಸ್ತೀನಿ ನೋಡಿ. ನೋಡಿ, ಇದು ಒಂದು ಬೇಕಾ, ಎಷ್ಟು ಬೇಕು ನಿಮಗೆ? ತುಂಬಿಸಿ ತುಂಬಿಸಿ ಇಟ್ಬಿಟ್ಟಿದ್ದಾರೆ. ಎಲ್ಲವನ್ನ ಕೂಡ ನೀವು ಇಲ್ಲಿಂದ ಪರ್ಚೇಸಸ್ ಮಾಡ್ಬೋದು. ಇಲ್ಲಿ ಬೇಕಾದ್ರೆ ಇಲ್ಲಿ ನೋಡಿ, ಇಲ್ಲಿ ಸೊ ರಾಶಿ ರಾಶಿನೇ ಇದೆ ಅಂತ ಹೇಳ್ಬೋದು. ತುಂಬಿಸಿ ತುಂಬಿಸಿ ಇಟ್ಬಿಟ್ಟಿದ್ದಾರೆ. ಸೊ ನಿಮಗೆ ಎಷ್ಟು ಬೇಕಾದರೂ ಕೂಡ ಇಲ್ಲಿ ಬರ್ಬೋದು. ವೈಟ್ ಕಲರ್ ಬೇಕು, ಅನ್ಲಿಮಿಟೆಡ್ ಕಲರ್ಗಳು ಅವೈಲೇಬಲ್ ಇದೆ. ಸೊ ಇಲ್ಲೂ ಅಷ್ಟೇ, ಇವೆಲ್ಲವೂ ಕೂಡ PVC ಲೂವರ್ಸ್ಗಳು. ನೋಡಿ, ಎಷ್ಟು ಬೇಕು ನಿಮಗೆ ತಗೊಂಡೋಗಿ. ಸೊ ಇದು PVC louvres, ಇದು ತಗೊಂಡೋಗಿ. ಸೊ ಇವೆಲ್ಲವೂ ಕೂಡ ರಾಶಿ ರಾಶಿನೇ ಇದೆ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡಿ, ಇದು ಅಷ್ಟೇ PVC louvers ಬೇರೆ ಬೇರೆ ಕಲರ್ಗಳು ನೋಡಿ, ಇಲ್ಲಿ ಬೇರೆ ಬೇರೆ ಕಲರ್ಗಳು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಒಂದು ರಾಶಿನೇ ಇದೆ ಅಂತ ಹೇಳ್ಬೋದು. ಸ್ಟಾಕ್ಗಳು ಅನ್ಲಿಮಿಟೆಡ್. ಹೌದು ವೀಕ್ಷಕರೇ, ಅನ್ಲಿಮಿಟೆಡ್ ಸ್ಟಾಕ್ಗಳು ಇಲ್ಲಿ ನಿಮಗೆ ಅವೈಲೇಬಲ್ ಇದೆ. ಇಷ್ಟೇ ಅಲ್ಲ, ಇವ್ರ ವೇರ್ ಹೌಸ್ ಇಲ್ಲಿಗೆ ಮುಗಿಯೋದಿಲ್ಲ, ಇನ್ನೇ ಮುಂದೆ ಬನ್ನಿ. ಇಲ್ಲೂ ಅಷ್ಟೇ PVC ಪ್ಯಾನೆಲ್ಗಳು ರಾಶಿ ರಾಶಿನೇ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಎಷ್ಟು ಬೇಕಾದರೂ ತಗೊಳ್ಳಿ ನೀವು. ನೋಡಿ, ಇವೆಲ್ಲವೂ ಕೂಡ PVC ರ್ಯಾಪ್ಟರ್ಸ್ಗಳು. ಒಂದು ರೌಂಡ್ ಬನ್ನಿ, ಎಲ್ಲ ಕಡೆ ಓಡಾಡಿ, ನಿಮ್ಗೆ ಯಾವ ಡಿಸೈನ್ ಬೇಕು, ಯಾವ ವೆರೈಟಿ ಬೇಕು, ಯಾವ ಸೈಜ್ ಬೇಕು, ಯಾವುದನ್ನು ಬೇಕಾದ್ರೂ ನೀವು ಚೂಸ್ ಮಾಡ್ಬೋದು. ತುಂಬಿಸಿ ತುಂಬಿಸಿ ಇಟ್ಬಿಟ್ಟಿದ್ದಾರೆ ಇಲ್ಲಿ ನೋಡಿ. ಇಲ್ಲಿ ಪ್ರತಿಯೊಂದು ಸೈಜು, ಪ್ರತಿಯೊಂದು ವೆರೈಟಿ ಅವೈಲೇಬಲ್ ಇದೆ. ಆ್ಯಂಡ್ ಇವಾಗಲೇ ಹೇಳುವಂಥದ್ದು ಇದು ಜಿಪ್ಸಮ್ ಬೋರ್ಡ್ಗಳು ನೋಡಿ, ಇಲ್ಲಿ ಜಿಪ್ಸಮ್ ಬೋರ್ಡ್ಗಳ ರಾಶಿ ಇಲ್ಲಿ. ಬನ್ನಿ, ಇಲ್ಲಿ ಇನ್ನೂ ಇದೆ, ಇನ್ನೂ ಇದೆ, ಮುಗಿಯೋದಿಲ್ಲ ಇದು. ಜಿಪ್ರಾಕ್ ಅವ್ರದ್ದು ಕಂಪ್ಲೀಟ್ ರಾಶಿ ಇಲ್ಲಿ ನೋಡಿ, ಕಂಪ್ಲೀಟ್ ರಾಶಿ ಇಲ್ಲಿ. ಸೊ ಇಲ್ಲಿ ನೋಡ್ಬೋದು ಕಂಪ್ಲೀಟ್ ರಾಶಿ ಇಲ್ಲಿ. ಬನ್ನಿ, ಇನ್ನೂ ಇದೆ, ಇನ್ನೂ ಇದೆ, ಇನ್ನೂ ಇದೆ, ಬನ್ನಿ ತೋರಿಸ್ತೀನಿ. ಸೊ ಇವೆಲ್ಲ ಇಲ್ಲೆಲ್ಲ ಫುಲ್ ಕಂಪ್ಲೀಟ್ ಬೀಡಿಂಗ್ಗಳು ನೋಡಿ, ಇವೆಲ್ಲ ಕಂಪ್ಲೀಟ್ ಆಗಿ ಬೀಡಿಂಗ್ಗಳು, ಇದುಗಳ ರಾಶಿ. ಆ್ಯಂಡ್ ಇಲ್ಲಿ ನಿಮಗೆ ಸಿಮೆಂಟ್ ಬೋರ್ಡ್ಗಳು, ಇದು cement board, okay, heavy cement board ಇದು. ಇದು ಅಷ್ಟೇ ಒಂದು ರಾಶಿ ಇಟ್ಬಿಟ್ಟಿದ್ದಾರೆ, ತುಂಬಿಸಿ ತುಂಬಿಸಿ ಇಟ್ಬಿಟ್ಟಿದ್ದಾರೆ. ಬೆಲೆಗಳು ಕೇವಲ 200 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಬರ್ಬೋದು, ಪರ್ಚೇಸಸ್ ಮಾಡ್ಬೋದು ವೀಕ್ಷಕರೇ. ಏನು ಅಕ್ಷರ ಇಂಟೀರಿಯರ್ ಇದೆ, ಇವರ ಕಂಪ್ಲೀಟ್ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನ್ ಫಸ್ಟ್ ಕಮೆಂಟ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇರುತ್ತೆ, ಅಲ್ಲಿಂದ ಅವ್ರನ್ನ Contact ಮಾಡಿ. ನಿಮಗೆ ರಿಟೇಲ್ ಆದ್ರೂ ಆಗಲಿ, ಹೋಲ್ಸೇಲ್ ಆದ್ರೂ ಆಗಲಿ, ಅಥವಾ ವರ್ಕ್ ಪ್ರೊಸೆಸ್ ಆದ್ರೂ ಕೂಡ ಪರ್ಚೇಸಸ್.